ಅಂತಂದ್ರೆ ಅದಕ್ಕೆ ಶಿಕ್ಷೆ ಕೊಡುವಂಥ ಅಧಿಕಾರ ಇರ್ತದೆ. ಅದಕ್ಕಾಗಿ ದಂಡನೆಗಳನ್ನ ವಿಧಿಸಬಹುದು. ಇದರಲ್ಲಿ ಸಹ ನರೇಗಾ ಯೋಜನೆಯನ್ನ, ನರೇಗಾ ಏನು ಈ ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಯಾರಾದರೂ ವಿಫಲರಾದರೆ ಅದಕ್ಕೆ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ ಮತ್ತು ದಂಡವನ್ನು ತೆರಬೇಕಾಗತ್ತೆ. ನೆಕ್ಸ್ಟ್, ಇದರಲ್ಲಿ ಮುಖ್ಯವಾಗಿ ಹೇಳಬೇಕಾದ ವಿಷಯಗಳೇನೆಂದರೆ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಸಮಾನ ಕೂಲಿ. ಈ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವಂಥ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಅಥವಾ ತೃತೀಯ ಲಿಂಗ ಆಗಲಿ ಯಾರಿಗಾದರೂ ಸಹ ಕೂಲಿಯನ್ನು ಸಮಾನವಾಗಿ ಕೊಡ್ತೀವಿ. ಆದರೆ ನಮ್ಮ ಗ್ರಾಮ ಗ್ರಾಮೀಣ ಪ್ರದೇಶದಲ್ಲಿ ತಮ್ಗೆ ಗೊತ್ತಿರ್ಬೋದು, ಹೊಲಗಳಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಗಂಡಾಳಿಗೆ ಬೇರೆ ಇರ್ತದೆ, ಹೆಣ್ಣಾಳಿಗೆ ಬೇರೆ ಇರ್ತದೆ. ಆದರೆ ಈ ಯೋಜನೆಯಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಅವ್ರಿಗೆ ಸಮಾನವಾದ ಕೂಲಿಯನ್ನು ಕೊಡಲಾಗುತ್ತೆ. ಅದು ಸಹ ಅವರ ಕೆಲಸದ ಆಧಾರದಲ್ಲಿ. ಅಂದರೆ ಬೆಳಿಗ್ಗೆ ಹೋಗಿ ನಾವು ಸಂಜೆ ತನಕ ಕೆಲಸ ಮಾಡಿ ನಾವು ಮುನ್ನೂರ ಹದಿನಾರು ರೂಪಾಯಿ ತಗೋತೀವಿ ಅಂತಲ್ಲ, ಅಲ್ಲಿ ಸಹ ಪ್ರಮಾಣ ಇರುತ್ತೆ. ಆ ಪ್ರಮಾಣಕ್ಕೆ ಅನುಗುಣವಾಗಿ ಇದನ್ನು ಕೂಲಿಯನ್ನು ಕೊಡಲಾಗುತ್ತೆ. ಆ ಏನು ಟಿ ಎ ಅವರು ಏನು ಮೆಜರ್ಮೆಂಟ್ ಕೊಡ್ತಾರೆ ಅದ್ರ ಪ್ರಕಾರ ಕೆಲಸ ಆದರೆ ಮಾತ್ರ ಮುನ್ನೂರ ಹದಿನಾರು ರೂಪಾಯಿ ಸಿಗುತ್ತೆ. ಅಥವಾ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಏನಾದರೂ ಕೆಲಸ ಆಯ್ತಂದರೆ ಅವರ ಕೊಡುವಂಥ ಕೂಲಿಯಲ್ಲಿ ಸಹ ಅಮೌಂಟ್ ಕಟ್ ಆಗುತ್ತೆ. ಅದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದು ಇದ್ರ ಜೊತೆಗೆ ಮುಖ್ಯವಾಗಿ ಇನ್ನೊಂದೇನೆಂದರೆ, ಇದು ಈ ಯೋಜನೆಯಲ್ಲಿ ಆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರುವಂಥ ನರೇಗಾ ಚೀಟಿಯನ್ನು ಹೊಂದಿರುವಂಥ ಪ್ರತಿಯೊಂದು ಕುಟುಂಬ ಸಹ ಆರ್ಥಿಕ ವರ್ಷದಲ್ಲಿ ಏಪ್ರಿಲ್ ಟು ಮಾರ್ಚ್ ಒಳಗೆ ನೂರು ದಿನಗಳನ್ನು ಕೆಲಸವನ್ನು ಪಡೆಯುವ ಒಂದು ಹಕ್ಕನ್ನು ಹೊಂದಿರುತ್ತದೆ. ಅವರಿಗೆ ತಮಗೆ ಯಾವಾಗ ಅನುಕೂಲ ಆಗುತ್ತೆ, ತಮ್ಮ ಯಾವಾಗ ಫ್ರೀ ಇರ್ತಾರೆ, ತಮ್ಗೆ ಯಾವಾಗ ಕೆಲಸ ಕೇಳ್ತಾರೆ, ಆ ಸಂದರ್ಭದಲ್ಲಿ ಅವರು ಗ್ರಾಮ ಪಂಚಾಯಿತಿಗೆ ಬಂದು ನಮೂನೆ ಆರರಲ್ಲಿ ಅರ್ಜಿಯನ್ನು ಸಲ್ಲಿಸಿ ಗ್ರಾಮ ಪಂಚಾಯಿತಿ ವತಿಯಿಂದ ಕೆಲಸವನ್ನು ಪಡೆದು ನಿರ್ವಹಣೆ ಮಾಡೋಕ್ಕೆ ಇದರಲ್ಲಿ ಅವಕಾಶ ಇರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇದರ ಮುಖ್ಯವಾದ ಉದ್ದೇಶ ಬಂದ್ಬಿಟ್ಟು, ನರೇಗಾ ಯೋಜನೆಯ ಮುಖ್ಯವಾದ ಉದ್ದೇಶ ಗ್ರಾಮೀಣ ಪ್ರದೇಶದಲ್ಲಿ ವಾಸವಿರುವಂಥ ಸಾರ್ವಜನಿಕರು ಕೆಲಸಕ್ಕಾಗಿ ಗುಳೆ ಹೋಗಬಾರ್ದು, ಬೇರೆ ಪ್ರದೇಶಗಳಿಗೆ ಗುಳೆ ಬೇರೆ ಪ್ರದೇಶಗಳಿಗೆ ಗುಳೆ ಹೋಗ್ಲಾರ್ದೇ ಅವರು ವಾಸಿಸುವಂಥ ಗ್ರಾಮ ಪಂಚಾಯಿತಿಯ ಗ್ರಾಮದಲ್ಲೇ ಆಗಲಿ ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಆಗಲಿ ಅವರಿಗೆ ಕೆಲಸ ಸಿಗುವಂತಾಗಬೇಕು ಅನ್ನೋದು ಅದರ ಒಂದು ಮುಖ್ಯ ಉದ್ದೇಶ. ಜೊತೆಗೆ ಆಸ್ತಿಗಳನ್ನು ಸೃಜನೆ ಮಾಡೋದು, ಅದು ಸಮುದಾಯ ಆಧಾರಿತ ಆಸ್ತಿಗಳಾಗಿರ್ಬೋದು ಅಥವಾ ವೈಯಕ್ತಿಕವಾಗಿರುವಂಥ ಆಸ್ತಿಗಳಾಗಿರ್ಬೋದು. ಅದನ್ನು ಈ ಎರಡು ಉದ್ದೇಶಗಳು, ಒಂದು ಅದೇ ಗ್ರಾಮ ಪಂಚಾಯತಿ ಗ್ರಾಮದಲ್ಲಿ ಅವರಿಗೆ ಕೆಲಸ ಸಿಗಬೇಕು, ಎರಡನೇದು ಆಸ್ತಿಗಳು ಸೃಜನೆ ಆಗಬೇಕು.
ಈಗಾಗಲೇ ಈಗಾಗಲೇ ಹೇಳಿದಂತೆ ಪ್ರತಿ ಕುಟುಂಬಕ್ಕೆ ನೂರು ದಿನಗಳು ಒಂದು ಕೆಲಸ ಕೊಡ್ತೀವಿ. ಇದರಲ್ಲಿ ಸಹ ಎರಡು ಥರವಾದ ನಾವು ಜಾಬ್ ಕಾರ್ಡ್ ಕೊಡ್ತೀವಿ. ಆ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರುವಂಥ, ಕೆಲಸವನ್ನು ಮಾಡುವಂಥ ಅರ್ಹ ಇರುವಂಥ ಯಾವುದೇ ಕುಟುಂಬ ಆಗಿರ್ಬೋದು, ಅಂದರೆ ಸರ್ಕಾರಿ ನೌಕರರಾಗಿ ಅವ್ರನ್ನ ಹೊರತುಪಡಿಸಿ, ಇನ್ಕಮ್ ಟ್ಯಾಕ್ಸನ್ನು ಪಾವತಿ ಮಾಡುವಂಥ ಕೆಲವು ಕೆಟಗರಿಗಳನ್ನು ಹೊರತುಪಡಿಸಿ, ಆ ಪ್ರದೇಶದಲ್ಲಿ ವಾಸ ಇರುವಂಥ ಯಾವುದೇ ಕುಟುಂಬವಾಗಿರೂ ಸಹ ಗ್ರಾಮ ಪಂಚಾಯಿತಿಯಲ್ಲಿ ನಮೂನೆ ಒಂದರಲ್ಲಿ ಅರ್ಜಿಯನ್ನು ಸಲ್ಲಿಸಿ ಅವರು ಉದ್ಯೋಗ ಚೀಟಿಯನ್ನು ಪಡೆಯಬಹುದಾಗಿತ್ತು ಪಡಿಬಹುದು. ಇದರಲ್ಲಿ ನಾವು ಎರಡು ವಿಧವಾದ ಒಂದು ಚ ಏನು ಜಾಬ್ ಕಾರ್ಡ್ಗಳನ್ನು ಕೊಡ್ತೀವಿ. ಒಂದು ಸಾಮಾನ್ಯ ರೀತಿಯ ಉದ್ಯೋಗ ಚೀಟಿ, ಇನ್ನೊಂದು ವಿಶೇಷ ವರ್ಗದ ವಿ ಉದ್ಯೋಗ ಚೀಟಿ. ಮೊದಲಿಗೆ ಏನಿತ್ತು, ಕಳೆದ ಮೂರು ನಾಲ್ಕು ವರ್ಷದಲ್ಲಿ ಮುಂಚೆ ಆ ಕುಟುಂಬದಲ್ಲಿ ಎಷ್ಟೇ ಜನ, ಆರು ಜನ, ಎಂಟು ಜನ, ಎಷ್ಟೇ ಜನ ವಾಸ ಇದ್ದರೂ ಸಹ ಅವ್ರಿಗೆ ನಾವು ಒಂದೇ ವಿಧವಾದ ಉದ್ಯೋಗ ಚೀಟಿಯನ್ನು ಕೊಡ್ತಿದ್ವಿ. ಆದರೆ ಸರ್ಕಾರದ ನಿರ್ದೇಶನದ ಮೇರೆಗೆ ಆ ಕುಟುಂಬದಲ್ಲಿ ಏನಾದರೂ ಅಂಗವಿಕಲ ಅಂಗವಿಕಲರು ಇದ್ದರೆ ಅಂಥವ್ರಿಗೆ ನಾವು ಒಂದು ಪ್ರತ್ಯೇಕವಾದ ವಿಶೇಷವಾದ ಒಂದು ಉದ್ಯೋಗ ಚೀಟಿಯನ್ನು ಕೊಡ್ತೀವಿ. ಅಥವಾ ಜೀತ ಮುಕ್ತರ ಅಂತೇಳಿ ಯಾರಾದರೂ ಸರ್ಕಾರದ ವತಿಯಿಂದ ಜೀತ ಪದ್ಧತಿಯಿಂದ ಹೊರಗಡೆ ಬಂದಿದ್ದರೆ ಅಂಥವ್ರಿಗೂ ಸಹ ನಾವು ಒಂದು ವಿಶೇಷವಾದ ಒಂದು ಜಾಬ್ ಕಾರ್ಡ್ ಕೊಡುವ ವ್ಯವಸ್ಥೆ ಇರ್ತದೆ. ಇದರಿಂದ ಏನಾಗುತ್ತೆ, ಆ ಕುಟು ಒಂದು ಕುಟುಂಬದಲ್ಲಿ ಐದು ಜನ ಕುಟುಂಬಸ್ಥರಿದ್ದರೆ ಅದ್ರಲ್ಲಿ ಯಾರಾದರೂ ಒಬ್ಬ ಒಬ್ಬರು ಅಂಗವಿಕಲ ಇದ್ದರೆ ಅವಾಗ ಏನಾಗುತ್ತೆ, ನಾಲ್ಕು ಜನಕ್ಕೆ ಒಂದು ಸಾಮಾನ್ಯ ವರ್ಗದ ಉದ್ಯೋಗ ಚೀಟಿಯನ್ನು ಕೊಡ್ತೀವಿ. ಆ ಅಂಗವಿಕಲ ಇರುವಂಥ ವ್ಯಕ್ತಿಗೆ ನಾವು ವಿಶೇಷ ವರ್ಗದ ಒಂದು ಉದ್ಯೋಗ ಚೀಟಿಯನ್ನು ಕೊಟ್ಟು ಆ ಕುಟುಂಬಕ್ಕೆ ಎರಡು ಉದ್ಯೋಗ ಚೀಟಿಗಳನ್ನು ಕೊಡುವ ರೀತಿಯಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತೀವಿ. ತಮಗೆಲ್ಲರೂ ಗೊತ್ತಿರುವಂತೆ ಯಾವ ವ್ಯಕ್ತಿ ಕೆಲಸ ಬೇಕು ಬೇಕಂತ ಅಭಿಪ್ರಾಯ ಪಡ್ತಾರೋ ಅವರು ಗ್ರಾಮ ಪಂಚಾಯತಿ ಆರರಲ್ಲಿ ಸಿಕ್ಸ್ ನಮೂನೆ ಆರರಲ್ಲಿ ಅರ್ಜಿಯನ್ನು ಸಲ್ಲಿಸಿ ಉದ್ಯೋಗ ಚೀಟಿಯನ್ನು ಪಡಿಬಹುದು. ಮುಖ್ಯವಾಗಿ ಇಲ್ಲಿ ನಾವು ತಮ್ಮೆಲ್ಲರ ಗಮನಕ್ಕೆ ತರಬೇಕಾದ ಉದ್ದೇಶ ವಿಷಯ ಏನಪ್ಪ ಅಂದರೆ, ಈ ಯೋಜನೆಯಲ್ಲಿ ನಾವು ಎರಡು ನೂರ ಅರವತ್ತಾರು ಎರಡು ನೂರ ಅರವತ್ತಾರು ವಿಧವಾದಂಥ ವಿವಿಧವಾದ ವಿಧ ವಿಧವಾದಂಥ ಕಾಮಗಾರಿಗಳನ್ನು ತಗೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ಆ ಎರಡು ನೂರ ಅರವತ್ತಾರು ಕಾಮಗಾರಿಗಳಲ್ಲಿ ನಮ್ಮ ಪ್ರದೇಶದ ಭೌತಿಕ ಭೌಗೋಳಿಕವಾಗಿ ಯಾವುದು ಸೂಟಬಲ್ ಆಗುತ್ತಾ ಅಂಥ ಕಾಮಗಾರಿಗಳನ್ನು ಮಾತ್ರ ನಾವು ಇಲ್ಲಿ ತೆಗೆದುಕೊಳ್ಳುವ ತೆಗೆದುಕೊಳ್ಳುವ ಇನ್ನೂರ ಅರವತ್ತಾರು ಕಾಮಗಾರಿಗಳು ಸಹ ಅವಕಾಶ ಇದ್ದರೂ ಸಹ ಇನ್ನೂರ ಅರವತ್ತಾರು ಕಾಮಗಾರಿಗಳು ಒಂದೇ ಗ್ರಾಮ ಪಂಚಾಯಿತಿಯಲ್ಲಿ ತಗೊಳೋದಕ್ಕೆ ಭೌಗೋಳಿಕವಾಗಿ ಸೂಕ್ತತೆ ಇರೋದಿಲ್ಲ. ಇನ್ನೂ ಒಂದು ಇದರಲ್ಲಿ ತಾವೆಲ್ಲರೂ ಗಮನಿಸಬೇಕು, ನರೇಗಾ ಕೆಲಸ ಅಂದ ತಕ್ಷಣ ಕಾಲೆ ಹೂಳೆತ್ತೋದು, ಕೆರೆ ಹೂಳೆತ್ತೋದು ಇದು ಸಾಮೂಹಿಕ ಕಾಮಗಾರಿಯಾಗಿರ್ತದೆ. ಇದನ್ನು ಹೊರತುಪಡಿಸಿ ಸಹ ಯಾರು ಉದ್ಯೋಗ ಚೀಟಿಯನ್ನು ಹೊಂದಿರ್ತಾರೆ ಅವರು ತಮ್ಮ ಜೀವಿತಾವಧಿಯಲ್ಲಿ ಐದು ಲಕ್ಷದವರೆಗೆ ವೈಯಕ್ತಿಕವಾದ ಕಾಮಗಾರಿಗಳನ್ನು ಅವ್ರು ತಗೊಳಕ್ಕೆ ಅವಕಾಶ ಇರ್ತದೆ.
ವೈಯಕ್ತಿಕವಾದ ಕಾಮಗಾರಿಗಳಂದ್ರೆ ಇವಾಗ ಕಾಲೆ ಹೂಳೆತ್ತಿದ್ರೆ, ಆ, ಕೆರೆ ಹೂಳೆತ್ತಿರೋದು ಏನಾಗುತ್ತಾ, ಇಡೀ ಊರಿಗೆ ಅಥವಾ ಇಡೀ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ಕೆಲಸ ಆಗಿರ್ತದೆ. ಆದರೆ ವೈಯಕ್ತಿಕ ಕಾಮಗಾರಿಗೆ ಬಂದ್ಬಿಟ್ಟು ಆ ಯಾವ ಕುಟುಂಬ ಅದನ್ನ ಅನುಷ್ಠಾನ ಮಾಡಿ ಪಡೆದುಕೊಳ್ಳುತ್ತೋ ಆ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಅದರಲ್ಲಿ ನೀವು ಒಂದು ಜೀವಿತಾವಧಿಯಲ್ಲಿ, ಅಂದರೆ ನರೇಗಾ ಸ್ಟಾರ್ಟ್ ಆದಾಗಲಿಂದ ಹಿಡಿದು ಆ ನರೇಗಾ ಯೋಜನೆ ಮುಕ್ತಾಯ ಆಗುವವರೆಗೂ, ಇವಾಗ ಇದು ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭವಾಗಿ ಇವತ್ತಿಗಾಗಲೇ ಹತ್ತೊಂಬತ್ತು ವರ್ಷ ಆದರೂ ಸಹ ಇನ್ನೂ ರನ್ನಿಂಗ್, ಇನ್ನು ಮುಂದೆ ಎಷ್ಟು ವರ್ಷ ಆದರೂ ಅದು ಕಂಟಿನ್ಯೂ ಆಗಿ ರನ್ನಿಂಗ್. ಆ ಸಂದರ್ಭದಲ್ಲಿ ಅವರು ಐದು ಲಕ್ಷದವರೆಗೆ ವೈಯಕ್ತಿಕ ಕಾಮಗಾರಿಗಳನ್ನು ತಗೊಳಕ್ಕೆ ಅವಕಾಶ ಇರ್ತದೆ. ಆ ವೈಯಕ್ತಿಕ ಕಾಮಗಾರಿಗಳು ಯಾವ್ಯಾವು ಅಂದ್ರೆ ತಮ್ಗೆ ಗೊತ್ತಿರ್ಬೋದು. ಒಂದು ಬಂದ್ಬಿಟ್ಟು ದನದ ಕೊಟ್ಟಿಗೆಯನ್ನು ನಿರ್ಮಾಣ ಮಾಡಿಕೊಳ್ಳೋದಾಗಿರ್ಬೋದು, ಅಥವಾ ಕೃಷಿ ಹೊಂಡ ಮಾಡಿಕೊಳ್ಳೋದಾಗಿರ್ಬೋದು, ಅಥವಾ ಬದು ನಿರ್ಮಾಣ ಆಗಿರ್ಬೋದು, ಕೋಳಿ ಶೆಡ್ ನಿರ್ಮಾಣ ಮಾಡೋದಾಗಿರ್ಬೋದು, ಸೋಕ್ ಪಿಟ್ ನಿರ್ಮಾಣ ಮಾಡೋದಾಗಿರ್ಬೋದು, ಹಿಂದೆ ಆ, ವೈಯಕ್ತಿಕ ಶೌಚಾಲಯವನ್ನು ಕಟ್ಟುವುದಾಗಿರ್ಬೋದು, ಅಥವಾ ನಮ್ಮ ಪಿ- ಗ್ರಾಮ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಆಗಿರ್ಬೋದು, ಬಸವ ವಸತಿ ಅಂಬೇಡ್ಕರ್ ಯೋಜನೆಯಲ್ಲಿ ಆಗಿರ್ಬೋದು, ಅವರಿಗೆ ತೊಂಬತ್ತು ದಿನಗಳನ್ನು ಸಹ ನಾವು ಮ್ಯಾಂಡೇಸನ್ನು ಕೊಡ್ತೀವಿ. ಅಂಥ ಕಾಮಗಾರಿಗಳು, ಇಂಥ ವಿಧ ವಿಧವಾದ ಕಾಮಗಾರಿಗಳು, ಮತ್ತು ಕೃಷಿ ತೋಟ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನಗೊಳ್ಳುವಂಥ ಆ, ಏನು ತೋಟಗಾರಿಕೆ ಬೆಳೆಯನ್ನು ವಿಸ್ತರಣೆ ಮಾಡುವುದು, ಅಂಜೂರ ಬೆಳೆಯೋದಾಗಿರ್ಬೋದು, ರೇಷ್ಮೆ ಬೆಳೆಯೋದಾಗಿರ್ಬೋದು, ತೆಂಗು ಬೆಳೆಯೋದಾಗಿರ್ಬೋದು, ಬಾಳೆ ಬೆಳೆಯೋದಾಗಿರ್ಬೋದು, ಇಂಥ ವೈಯಕ್ತಿಕ ಕಾಮಗಾರಿಗಳನ್ನು ಸಹ ತೆಗೆದುಕೊಳ್ಳೋಕೆ ಅವಕಾಶ ಇರ್ತದೆ. ಅಂಥವನ್ನು ಸಹ ಒಂದು ನಮ್ಮ ಗ್ರಾ ಜಿಲ್ಲಾ ಪಂಚಾಯತಿ ವತಿಯಿಂದ ನಾವು ಪ್ರತಿ ವರ್ಷ ಏನು ಬೇಡಿಕೆಯನ್ನು, ಏನು ಸೀಸನ್ ಸ್ಟಾರ್ಟ್ ಆಗೋ ಮು- ಪೂರ್ವದಲ್ಲಿ ಒಂದು ಪಾಂಪ್ಲೆಟ್ ಹಾಕಿ ನಾವು ಆ, ನಮ್ಮ S L W M vehicle ಮುಖಾಂತರ ಪ್ರಚಾರ ಪಡಿಸ್ತೀವಿ ಎಲ್ಲ ಗ್ರಾಮ ಪಂಚಾಯಿತಿಯ ಗ್ರಾಮಗಳಲ್ಲಿ. ಬೇ ಒಂದು ಇಪ್ಪತ್ತ ಈ ಆ್ಯಕ್ಷನ್ ಪ್ಲ್ಯಾನ್ ತಯಾರು ಮಾಡುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಕಾಮಗಾರಿಗಳನ್ನು ಅನುಷ್ಠಾನ ಮಾಡುವ ಸಂದರ್ಭದಲ್ಲಿ ಸಹ ನಾವು ಪ್ರಚಾರವನ್ನು ಪಡಿಸಿ ಸಾರ್ವಜನಿಕರಿಂದ ಬೇಡಿಕೆಯನ್ನು ಪಡೆದು ನಾವು ಕ್ರಿಯಾ ಯೋಜನೆ ತಯಾರಿಸಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇರ್ತೀವಿ. ಅದಕ್ಕಾಗಿ ತಾವೆಲ್ಲ ಬಂದಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಒತ್ತು ಹೆಚ್ಚಿನದಾಗಿ ಈ ಸಾರ್ವಜನಿಕ ಕಾಮಗಾರಿಗಳ ಜೊತೆಗೆ ವೈಯಕ್ತಿಕ ಕಾಮಗಾರಿಗಳನ್ನು ಕೈಗೊಳ್ಳೋದಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ನೀಡಬೇಕು. ಯಾಕಂದರೆ ಇಲ್ಲಿ ಅವರಿಗೆ ದುಡ್ಡು ಬಂದೇ ಬರ್ತದೆ. ಸಾರ್ವಜನಿಕವಾಗಿ ಕೆರೆ ಉಳ್ ಕೆಲ ಕೆಲಸ ಹೂಳೆತ್ತೋ ಕೆಲಸಕ್ಕೆ ಹೋಗಿ ಕೆಲಸ ಮಾಡಿದ್ರು ಅವ್ರಿಗೆ ಅದೇ ಮುನ್ನೂರ ಹದಿನಾರು ರೂಪಾಯಿ ಸಿಗುತ್ತೆ. ಅದನ್ನೇ ಅವ್ರು ಏನಾದರೂ ತಮ್ಮ ಮನೆಯಲ್ಲಿ ಒಂದು ಕೃಷಿ ಹೊಂಡ, ತಮ್ಮ ಹೊಲದಲ್ಲಿ ಕೃಷಿ ಹೊಂಡ ತೋಡ್ಕೊಂಡ್ರೆ ಅಥವಾ ಬಾವಿ ತೋಡ್ಕೊಂಡ್ರೆ, ಮನೆ ಹತ್ರ ಬಾವಿ ತೋಡ್ಕೊಂಡ್ರೆ ಅಥವಾ ಬದು ನಿರ್ಮಾಣ ಮಾಡ್ಕೊಂಡ್ರೆ, ಸೇಮ್ ಅದೇ ಕೆಲಸನೇ ತಮ್ಮ ಹೊಲದಲ್ಲಿ ತಮ್ಮ ವೈಯಕ್ತಿಕ ಉದ್ದೇಶಕ್ಕಾಗಿ ಏನಾದರೂ ಅವರು ಅನುಷ್ಠಾನ ಮಾಡ್ಕೊಂಡಿದ್ದಾದಲ್ಲಿ ಒಂದು ಅದೇ ಕೂಲಿ ದುಡ್ಡು ಅವ್ರಿಗೆ ಸೇರುತ್ತೆ, ಜೊತೆಗೆ ಒಂದು ಅವರಿಗೆ ಒಂದು ಆಸ್ತಿಯನ್ನ ಸೃಜ ಸೃಜನೆಯಾದಂಗೆ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇದು ಸಾಮಾಜಿಕ ನೆಕ್ಸ್ಟ್ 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 ತಮಗೆಲ್ಲರೂ ಗೊತ್ತಿರುವಂತೆ ಈ ನರೇಗಾ ಕೆಲ್ ನರೇಗಾ ಕೆಲಸವನ್ನು ಮಾಡಿದಂಥ ಕೂಲಿ ಕಾರ್ಮಿಕರು ಏನು ನಾವು ಹದಿನೈದು ದಿನದಲ್ಲಿನೇ ಕೆಲಸ ಅವ್ರು ಅರ್ಜಿ ಸಲ್ಲಿಸಿದ ಹದಿನೈದು ದಿನದೊಳಗಡೆ ಕೆಲಸ ಕೊಡಬೇಕಾಗತ್ತೆ. ಜೊತೆಗೆ ಅವರ ಕೆಲಸ ನಿರ್ವಹಿಸಿದ ನಂತರ ಅದು ಹದಿನೈದು ದಿನದೊಳಗಡೆ ಅವರಿಗೆ ಪಾವತಿ ಆಗುವಂತೆ ಮಾಡಬೇಕಾಗತ್ತೆ. ತಮಗೆಲ್ಲರೂ ಗೊತ್ತಿರ್ಬೋದು, ಕೆಲಸ ಮುಗಿದು ಏಳು ದಿನಗಳೊಳಗಾಗಿನೇ ನಮ್ಮ ಪಿ ಡಿ ಅವರು, ಟಿ ಅವರು ಎಂ ಬಿ ಬರೆದು ಎಮ್ I S ಮಾಡಿರ್ತಾರೆ. ಅವ್ರು ಮಾಡಿದ ನಂತರ ತಾವು ಸಹ ಅಧ್ಯಕ್ಷರುಗಳು ಸಹ ತಮ್ಮ ಡಾಂಗಲನ್ನು ನೀವು ಹಾಕಿ ಆ, ಆ, ಆ ಕೂಲಿ ಮೊತ್ತವನ್ನು ಪುಷ್ ಮಾಡುವ ರೀತಿಯಲ್ಲಿ ತಾವೆಲ್ಲರೂ ಕ್ರಮ ವಹಿಸಿದ್ರು, ತಮಗೆಲ್ಲರೂ ಗೊತ್ತಿರುವ ವಿಷಯ.
ಹಾಂ, ಇಲ್ಲ, ಸ್ವಲ್ಪ ಬಿಸಿ, ಆಮೇಲೆ ಮಾಡ್ತೀನಿ.
ಇದರಲ್ಲಿ ಮುಖ್ಯವಾಗಿ ಇದು ಕೂಲಿ ಆಧಾರಿತ ಕೆಲಸ ಆಗಿರೋದ್ರಿಂದ ಇದರಲ್ಲಿ ಕೇವಲ ಸರ್ಕಾರದ ವತಿಯಿಂದ ಕೆಲವು ಮೆಷಿನರಿಗಳಿಗೆ ಮಾತ್ರ ಅವಕಾಶ ಇರ್ತದೆ. ಅದನ್ನು ಹೊರತುಪಡಿಸಿ ಬೇರೆ ಈ ಜೆ ಸಿ ಬಿ ಆಗಿರ್ಬೋದು, ಬೇರೆ ಇಟಾಚಿ ಆಗಿರ್ಬೋದು, ಇಂಥ ಆ, ಉ- ಏನು ಮಷಿನರಿಗಳನ್ನು ಉಪ್-, ಉಪಯೋಗ ಮಾಡಿ ಕೆಲಸವನ್ನು ನಿರ್ವಹಣೆ ಮಾಡೋದಕ್ಕೆ ಇದರಲ್ಲಿ ಅವಕಾಶ ಇರುವುದಿಲ್ಲ. ಆ ಥರ ನಿರ್ವಹಣೆ ಮಾಡಿದ್ದೇ ಕಂಡು ಬಂದಲ್ಲಿ ಏನಾದರೂ ಏನಾದರೂ ಕಂಪ್ಲೇಂಟ್ ಆಯ್ತಂದರೆ ಅದಕ್ಕೆ ಸಂಬಂಧಪಟ್ಟ ಪಿ ಡಿ ಅವರು ಮತ್ತು ಅಧ್ಯಕ್ಷರು ಸಹ ಹೊಣೆಗಾರರ ಹೊಣೆಗಾರರಾಗಿರ್ತೀರಿ. ಆದ್ದರಿಂದ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ನರೇಗಾ ಕೂಲಿಕಾರರು ಮಾಡುವಂಥ ಕೆಲಸಗಳನ್ನು ಯಾವುದೇ ಕಾರಣಕ್ಕೂ ಮಷಿನರಿಯಿಂದ ಮಾಡುವ ಹಾಗೆ ಇಲ್ಲ. ನೆಕ್ಸ್ಟ್ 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 ತಮಗೆ ತಮ್ಗೆ ಗೊತ್ತಿರ್ಬೋದು, ನಾವು ಲೇಬರ್ ಆಧಾರಿತ ಕಾಮಗಾರಿಗಳನ್ನ ಸಾರ್ವಜನಿಕರಿಗೆ ಕೊಡುವುದು ಕೊಡುವುದರ ಜೊತೆಗೆ ನಾವು ಸಾಮಗ್ರಿ ಆಧಾರಿತ ಕಾಮಗಾರಿಗಳಾದಂಥ ಶಾಲಾ ಕಾಂಪೌಂಡ್ ಆಗಿರ್ಬೋದು, ಅಂಗನವಾಡಿ ಕಟ್ಟಡ ಆಗಿರ್ಬೋದು, ಆ ರಸ್ತೆ ಆಗಿರ್ಬೋದು ಅಥವಾ ಡ್ರೈನೇಜ್ ಆಗಿರ್ಬೋದು, ಇಂಥ ಇಂಥ ಸಾಮಾ ಇಂಥ ಸಾಮಗ್ರಿ ಆಧಾರಿತ ಕಾಮಗಾರಿಗಳನ್ನು ಸಹ ನಾವು ತಗೊಳ್ತೀವಿ. ಇದರಲ್ಲಿ ಒಂದು ಏನಪ್ಪ ಅಂದರೆ, ಸಾಮಗ್ರಿ ವೆಂಡರ್ ಅಂತೇಳಿ ನಾವೇನು ಹೇಳ್ತೀವಿ ಅಂದರೆ ಸಾಮಗ್ರಿಯನ್ನು ಪೂರೈಕೆ ಮಾಡುವವರಿಂದ ನಾವು ಸಾಮಗ್ರಿಗಳನ್ನು ಪಡೆದುಕೊಂಡು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡಿ ಅವ್ರಿಗೆ ಏ, ನಾವು ಎಮ್ ಎ ಎಸ್ ಮಾಡಿ ಬಿಡ್ತೀವಿ. ಅದು ಸರ್ಕಾರದ ವತಿಯಿಂದ ಯಾವ ಸಂದರ್ಭದಲ್ಲಿ ಅವರು ಹಣಗಳು ಬಿಡು ಬಿಡುಗಡೆ ಮಾಡ್ತಾರೆ ಆ ಸಂದರ್ಭದಲ್ಲಿ ಅವರಿಗೆ ಆ, ಸಾಮಗ್ರಿ ಮೊತ್ತ ಪಾವತಿ ಮಾಡಲು ಸಾಧ್ಯವಾಗುತ್ತದೆ. ಒಂದು ಎಲ್ಲರೂ ಗಮನಿಸಬೇಕು, ನರೇಗಾ ಅಂದ ತಕ್ಷಣ ನರೇಗಾವನ್ನು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡೋದು ಗ್ರಾಮ ಪಂಚಾಯತಿ ಕರ್ತವ್ಯ ಆಗಿದ್ರು ಸಹ ಇದು ಕೇವಲ ಗ್ರಾಮ ಪಂಚಾಯಿತಿ ವತಿಯಿಂದ ಮಾತ್ರ ಅನುಷ್ಠಾನ ಆಗೋದಿಲ್ಲ. ಇದು ಅನೇಕ ಲೈನ್ ಡಿಪಾರ್ಟ್ಮೆಂಟ್ ಇದೆ. ಇಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯಿತಿ ಒಂದು ಲೈನ್ ಡಿಪಾರ್ಟ್ಮೆಂಟ್ ಆಗಿರ್ತದೆ. ಅರಣ್ಯ ಇಲಾಖೆಯಲ್ಲಿ ಎರಡು ವಿಭಾಗ, ಒಂದು ಸಾಮಾಜಿಕ ಅರಣ್ಯ ವಿಭಾಗದಿಂದ ಅನುಷ್ಠಾನ ಆಗುತ್ತೆ ಮತ್ತು ಟೆರಿಟೋರಿಯಲ್ ಪ್ರಾದೇಶಿಕ ಅರಣ್ಯ ವಿಭಾಗದಿಂದ ಸಹ ಅನುಷ್ಠಾನ ಆಗುತ್ತೆ. ಮೂರನೇದು ಬಂದ್ಬಿಟ್ಟು ತೋಟಗಾರಿಕೆ ಇಲಾಖೆಯಿಂದ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವಂಥ ರೈತರಿಗೆ ವಿಸ್ತರಣೆ ಮಾಡೋದಾಗಿರ್ಬೋದು ಅಥವಾ ಕೃಷಿ ಹೊಂಡ ಬದು ನಿರ್ಮಾಣ ಅವರು ಸಹ ಆ ಇಲಾಖೆ ಸಹ ಇದನ್ನು ಅನುಷ್ಠಾನ ಮಾಡುತ್ತೆ. ಜೊತೆಗೆ ಕೃಷಿ ಇಲಾಖೆ, ಕೃಷಿ ಇಲಾಖೆಯಿಂದ ಸಹ ಈ ಯೋಜನೆ ಅನುಷ್ಠಾನ ಆಗುತ್ತೆ.
ತಮಗೆಲ್ಲರಿಗೂ ಆಲ್ರೆಡಿ ಮಾಹಿತಿ ಇರುತ್ತೆ. ಯಾಕಂದ್ರೆ ಆ ಐದು ಇಲಾಖೆಯ ಕ್ರಿಯಾ ಯೋಜನೆಗಳು ಗ್ರಾಮ ಪಂಚಾಯತಿ ಸಲ್ಲಿಕೆಯಾದಲ್ಲಿ ಆ ಕ್ರಿಯಾ ಯೋಜನೆಗಳನ್ನು ಸಹ ತಾವು ತಾವು ಮತ್ತು ಪಿ ಡಿ ಅವರು ಅನುಮೋದನೆ ಮಾಡಿ ಕೊಟ್ಟ ನಂತರ ಅದು ಕ್ರಿಯಾ ಯೋಜನೆ ಅಳ- ಅಳವಡಿಸಿಕೊಂಡು ಅನುಷ್ಠಾನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಸಹ ತಾವು ಪರಿಗಣಿಸಿ ಈ ಗ್ರಾಮ ಪಂಚಾಯತಿಲಿ ಹೆಚ್ಚಿನವರ ಗ್ರಾ ಉದಾಹರಣೆಗೆ ಈ ನ- ಏಪ್ರಿಲ್, ಮೇ, ಜೂನಲ್ಲಿ ನಮ್ಗೆ ಏನಾಗುತ್ತೆ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಸಾವಿರದಿಂದ ಎರಡು ಸಾವಿರ ಜನ ಲೇಬರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಎರಡು ಸಾವಿರ ಜನನೂ ಸಹ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು, ತಾವು, ಪಿ ಡಿ ಅವರು ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ತಾವೇನು ಮಾಡಬೇಕಾಗತ್ತೆ, ಆ ನಿಮ್ಮ ಪ್ರದೇಶದಲ್ಲಿ ನರೇಗಾ ನರೇಗಾ ಯೋಜನೆಯಲ್ಲಿ ಕೃಷಿ ಇಲಾಖೆಯಿಂದ ಏನು ಕಾಮಗಾರಿ ತೆಗೆದುಕೊಂಡಿದ್ದಾರೆ, ತೋಟಗಾರಿಕೆಯಿಂದ ಏನು ತೆಗೆದುಕೊಂಡಿದ್ದಾರೆ, ಅರಣ್ಯ ಇಲಾಖೆಯಿಂದ ಏನು ತೆಗೆದುಕೊಂಡಿದ್ದಾರೆ ಅಂತೇಳಿ ತಾವು ಆ ಪರಿಶೀಲನೆ ಮಾಡಿ ಅಂಥ ಸಂದರ್ಭದಲ್ಲಿ ತಾವೇನು ಮಾಡಬೇಕು, ಆ ಎರಡು ಸಾವಿರ ಜನನೂ ಸಹ ನಮ್ಮ ನಾ ತಾವು ಒಂದು ಸಾವಿರ ಲೇಬರ್ಸ್ಗೆ ಕೆಲಸ ಕೊಡೋದು, ಇನ್ನೂ ಒಂದು ಸಾವಿರ ಜನಕ್ಕೆ ಬೇರೆ ಬೇರೆ ಇಲಾಖೆಯ ಮುಖಾಂತರ ಕೆಲಸ ಕೊಟ್ಟು ಕೊಟ್ಟಲ್ಲಿ ಅವಾಗ ನಿಮಗೆ ಬರ್ಡನು ಕಡಿಮೆ ಆಗುತ್ತೆ, ಜೊತೆಗೆ ಆ ಇಲಾಖೆಯ ಗುರಿಯು ಸಹ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್, ಇದು ನಮ್ಮಲ್ಲಿ ಅದು ವೈಯಕ್ತಿಕ ಫಲಾನುಭವಿ ಅರ್ಹತೆಗಳಂದ್ರೆ ಗೊತ್ತಿದೆ ತಮಗೆ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಕುಟುಂಬಗಳು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದರು, ನರೇಗಾ ಚೀಟಿಯನ್ನು ಹೊಂದಿದ್ದರು, ಎಲ್ಲರೂ ಸಹ ಆ, ವೈಯಕ್ತಿಕವಾಗಿ ಏನು ಐದು ಲಕ್ಷ ಅಂತ ಹೇಳಿದ್ದಲ್ಲ ಇದುವರೆಗೆ ಆ ಕೆಲಸಗಳನ್ನು ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತದೆ. ನೆಕ್ಸ್ಟ್. ನೆಕ್ಸ್ಟ್. ಮುಖ್ಯವಾಗಿ ತಾವೆಲ್ಲರೂ ಇವತ್ತಿನ ದಿನ ಆ, ಎಲ್ಲ ಯೋಜನೆಗಳಲ್ಲಿ ಈ ಮು- ಮುಖ್ಯವಾದ ಯೋಜನೆ ನರೇಗಾ ಯೋಜನೆ, ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅತಿ ಹೆಚ್ಚು ವೈಯಕ್ತಿಕ ಕಾಮಗಾರಿಗಳು ಅತಿ ಹೆಚ್ಚು ವೈಯಕ್ತಿಕ ಕಾಮಗಾರಿಗಳು ತೆಗೆದುಕೊಳ್ಳುವ ರೀತಿಯಲ್ಲಿ ಆಗಬೇಕು. ಆಮೇಲೆ ಎಲ್ಲ ಇಲಾಖೆಯ ಕಾಮಗಾರಿಗಳು ಸಹ ತಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅನುಷ್ಠಾನ ಮಾಡುವ ರೀತಿಯಲ್ಲಿ ಆದಂದರೆ ಒಂದು ಸಂಪೂರ್ಣ ಒಂದು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ. ಕೇವಲ ನಾವು ಬರೀ ಸಿ ಸಿ ರೋಡ್ ಹಾಕಿದೆ, ಕೇವಲ ನಾವು ಕೆರೆ ಹೂಳೆತ್ತಿದೆ ಅಂದರೆ ಅದು ಅಷ್ಟು ಸಮರ್ಪಕವಾಗಿ ಯೋಜನೆ ಅನುಷ್ಠಾನ ಮಾಡೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ ಅಂತೇಳಿ ಭಾವಿಸ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಹೆಚ್ಚು ಹೆಚ್ಚು ವೈಯಕ್ತಿಕ ಕಾಮಗಾರಿಗಳಿಗೆ ಆದ್ಯತೆ ಕೊಟ್ಟು, ತಮಗೆಲ್ಲರಿಗೂ ಗೊತ್ತಿದೆ, ತಮ್ಮ ತಮ್ಮ ಕುಟುಂಬದವರಾಗಿರ್ಬೋದು, ತಮ್ಮ ಕಣ್ಣಿಗೆ ಕಾಣುವಂಥ ಪ್ರತಿಯೊಬ್ಬ ಸಾರ್ವಜನಿಕರಿಂದ ಅವರ ಬೇಡಿಕೆಗಳು ಏನಂತ ನಿಮ್ಗೆಲ್ಲರಿಗೂ ಗೊತ್ತಿರ್ತದೆ. ಆದರೆ ತಾವು ಅದನ್ನು ಪಡೆದುಕೊಂಡು ನೀವು ಆ, ಅತಿ ಹೆಚ್ಚು ಕೆಲಸ ಮಾಡುವಲ್ಲಿ ನೀವು ಪಿ ಡಿ ಒಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ನಿರ್ದೇಶನ ಕೊಟ್ಟಿದ್ದೇ ಆದಲ್ಲಿ, ಇಂಥ ನೋಡಿ ಇಂಥ ಇಂಥ ಸಂದರ್ಭದಲ್ಲಿ ಇಂಥ ವ್ಯಕ್ತಿ ಬಂದು ನನಗೆ ಈ ಕೆಲಸ ಕೇಳ್ದ, ಅವ್ರದ್ದು ಅರ್- ಅರ್ಜಿ ತಗೊಂಡು ನೀವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಅನುಷ್ಠಾನ ಮಾಡಿಕೊಡಿ ಅಂತೇಳಿ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಿಗೆ ನೀವು ರೆಕಮೆಂಡೇಶನ್ ಮಾಡಿದ್ದೇ ಆದಲ್ಲಿ ಸಹ ಅವರು ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್.
ಇಷ್ಟು ಆ, ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ವಿಷಯಗಳು. ಅದ್ರ ಜೊತೆಗೆ ಮುಖ್ಯವಾಗಿ ಇವತ್ತು ಇತ್ತೀಚಿನ ದಿನದಲ್ಲಿ ತಾವೆಲ್ಲರೂ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಸಿನ ಮನೆಯನ್ನ ಉದ್ಘಾಟನೆ ಉದ್ಘಾಟನೆ ಮಾಡಿದ್ರಿ. ಅದಕ್ ಅದಕ್ಕಾಗಿ ಆ, ನಾವು ನಮ್ಮ ರಾಜ್ಯದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಕೂಸಿನ ಮನೆಯನ್ನು ಪ್ರಾರಂಭಿಸಿದ್ದಾರೆ ಅಂತೇಳಿ ನಾವು ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇದ್ರ ಉದ್ದೇಶ ತಮ್ಗೆ ಗೊತ್ತಿರ್ಬೋದು, ಎಲ್ಲ ಆ, ಏನು ನರೇಗಾ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ ಮಕ್ಕಳು ಮೂರುವರೆ ಮೂರು ವರ್ಷದಿಂದ ಆರು ವರ್ಷ ಇತ್ತಂದ್ರೆ ಅವ್ರು ಏನು ಮಾಡ್ತಾ ಇದ್ರು, ಅಂಗನವಾಡಿ ಶಾಲೆಗಳಿಗೆ ಬಿಟ್ಟು ಅವ್ರ ಕೆಲಸಕ್ಕೆ ಹೋಗ್ತಾ ಇದ್ರು. ಆದರೆ ಅದಕ್ಕಿಂತ ಕಡಿಮೆ ವಯಸ್ಸಿನ, ಅಂದರೆ ಆರು ತಿಂಗಳಿಂದ ಮೂರು ವರ್ಷದವರೆಗಿನ ಮಕ್ಕಳು ಏನಾದರೂ ಆ ಕೂಲಿ ಕಾರ್ಮಿಕರು ಇತ್ತಂದ್ರೆ ಅಥವಾ ಮನೆಯಲ್ಲಿ ಯಾರಾದರೂ ಅವ್ರಿಗೆ ನೋಡ್ಕೊಳಕ್ಕೆ ಅವಕಾಶ ಇದ್ದಿಲ್ಲ ಅಂದ್ರೆ ಅವ್ರನ್ನ ಬಿಟ್ಟು ಹೋಗಕ್ಕೆ ಆಗ್ತಾ ಇದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ರು ಅವ್ರು ಪಾಪ ತಮ್ಮ ಎಲ್ಲಿ ಕೆಲಸ ಮಾಡ್ತಾ ಇದ್ರು ಅಂಥ ಸಂದರ್ಭ ಆ ಪ್ರದೇಶಕ್ಕೆ ಆ ಮಗುವನ್ನು ಕರ್ಕೊಂಡೋಗಿ ಎಲ್ಲೋ ನೆರಳಲ್ಲೋ ಅಥವಾ ಎಲ್ಲೋ ಯಾವುದೋ ಗಿಡ ಕೆಳಗೇನೋ ಅದನ್ನ ಆರೈಕೆ, ಅವರ ಮಗುವಲ್ಲಿ ಆಟ ಆಡ್ತಾ ಇದ್ರು, ಇವರಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿ ಅಂದರೆ ಮಕ್ಕಳು ಕೆಲಸ ಮಾಡುವ ಪ್ರದೇಶಗಳಿಗೆ ಹೋಗಿ ಏನಾದರೂ ಧೂಳ ಇನ್ನು ಇತರೆ ಕಾರಣಗಳಿಂದ ಅವ್ರು ತೊಂದರೆ ಅನುಭವ ಅನುಭವಿಸಬಾರ್ದು, ಅವ್ರಿಗೂ ಸಹ ಒಂದು ಒಳ್ಳೆಯ ಆಹಾರ ಸಿಗಬೇಕು ಮತ್ತು ಒಂದು ಅಂಗನವಾಡಿ ಪೂರ್ವದಲ್ಲಿ ಸೇರೋಕ್ಕಿಂತ ಪೂರ್ವದಲ್ಲಿನೇ ಅವರಿಗೆ ಒಂದು ವಿದ್ಯಾಭ್ಯಾಸದ ಚಟುವಟಿಕೆಗಳಲ್ಲಿ ಅವರು ಮಗ್ನರಾಗಬೇಕು ಅಂತೇಳಿ ನಮ್ಮ ಸರ್ಕಾರ ಒಂದು ಕೂಸಿನ ಮನೆಯ ಆ ಯೋಜನೆಯನ್ನು ಜಾರಿಗೆ ತಂದು ಇವತ್ತು ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಮಾಡಿದ್ದೀವಿ. ಆ ಕೂಸಿನ ಮನೆಗೆ ಆ ನರೇಗಾ ಕೂಲಿ ಕಾರ್ಮ ಕೆಲಸ ಮಾಡುವಂಥ ಮಕ್ಕಳು ಬಂದು ತಂದು ಬಿಟ್ಟು ಹೋದೆ ಬಿಟ್ಟು ಹೋದಲ್ಲಿ ಅದನ್ನು ಕೇರ್ ಟೇಕರ್ಸ್ ಅಂತ ಏನು ಹೇಳ್ತಿದ್ವಲ್ಲ, ಅವರು ಸಹ ಹಿಂದೆ ನರೇಗಾ ಕೆಲಸವನ್ನು ಮಾಡಿ ಅವರಿಗೂ ನಾವು ಸಹ ಇಲ್ಲಿ ಏಳು ದಿನಗಳ ಒಂದು ಪರಿ ತರಬೇತಿಯನ್ನು ಕೊಟ್ಟಿದ್ದೀವಿ. ಅಲ್ಲಿ ಬರುವಂಥ ಮಕ್ಕಳನ್ನ ಯಾವ ರೀತಿಯಾಗಿ ಆರೈಕೆ ಮಾಡ್ಕೋಬೇಕು ಮತ್ತು ಅವ್ರಿಗೆ ಏನು ವಿಧವಾದ ಪದಾರ್ಥಗಳನ್ನು ತಯಾರು ಮಾಡಿ ಅವ್ರಿಗೆ ಊಟ ಮಾಡಿಸ್ಬೇಕಂತೇಳಿ ತರಬೇತಿ ಕೊಟ್ಟು ಇವಾಗ ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದು ಸಹ ಮುಂದಿನ ದಿನಗಳಲ್ಲಿ ಆ, ಆ, ಮುಂದಿನ ದಿನಗಳಲ್ಲಿ ಆ, ಸಂಪೂರ್ಣವಾಗಿ ಮ್, ಅನುಷ್ಠಾನ ಆಗುತ್ತೆ. ಇದರಿಂದ ಒಂದು ರೀತಿಯಲ್ಲಿ ಆ ಕೂಲಿ ಕಾರ್ಮಿಕರಿಗೆ ಕೆಲಸದಲ್ಲಿ ಕೆಲಸನೂ ಸಿಕ್ಕಂಗಾಗತ್ತೆ, ಕೂಲಿನೂ ಸಿಕ್ಕಂಗಾಗತ್ತೆ, ಜೊತೆಗೆ ಇಲ್ಲಿ ಅವರ ಮಕ್ಕಳ ಆರೈಕೆಯನ್ನು ಮಾಡ್ದಂಗೆ ಆಗುತ್ತೆ. ಇಲ್ಲಿ ಆ, ಸರ್ಕಾರ ಏನು ಮಾಡಿದೆ, ಯಾವುದೇ ಒಂದು ಯೋಜನೆಯನ್ನ ಅನುಷ್ಠಾನ ಮಾಡುವ ಪೂರ್ವದಲ್ಲಿ ಒಂದು ಸ್ಟಡಿ ಮಾಡುತ್ತೆ. ಸ್ಟಡಿ ಮಾಡಿ ಸೈಂಟಿಫಿಕ್ ಆಗಿ ಯಾವುದು ಅತಿ ಹೆಚ್ಚು ಲಾಭದಾಯಕ, ಅತಿ ಹೆಚ್ಚು ಪರಿಣಾಮಕಾರಿ ಅಂತೇಳಿ ಆ, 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 ಒಂದು ರೂ ರೂಪುರೇಷೆಗಳನ್ನು ಸಿದ್ಧತೆ ಮಾಡಿ ನಮಗೆ ಅನುಷ್ಠಾನ ಮಾಡೋದಕ್ಕೆ ಬಿಡುತ್ತೆ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಅನುಷ್ಠಾನ ಮಾಡುವಂಥ ಕಾಮಗಾರಿಗಳು ಮಣ್ಣು ಮತ್ತು ನೀರು ಸಂರಕ್ಷಿತ ಕಾಮಗಾರಿಗಳಾಗಿರ್ಬೇಕನ್ನೋದು ಸರ್ಕಾರದ ಉದ್ದೇಶ. ಅಂದರೆ ಈ ಒಂದು ವರ್ಷದಲ್ಲಿ ನಾವೇನಾದರೂ ಒಂದು ಕೋಟಿ ರೂಪಾಯಿಯನ್ನು ನರೇಗಾ ಯೋಜನೆಯಲ್ಲಿ ಖರ್ಚು ಮಾಡ್ತೀವಿ ಅಂದರೆ ಅದರಲ್ಲಿ ಕನಿಷ್ಠ ಅರವತ್ತೈದು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ನೀರು ಮತ್ತು ಸಂರಕ್ಷಿತ ಕಾಮಗಾರಿಗಳಾದಂಥ ಕಾಮಗಾರಿಗಳು ಅನುಷ್ಠಾನ ಮಾಡಲಿ. ಉದಾಹರಣೆಗೆ ಕೆರೆ ಕೆರೆ ಹೂಳೆತ್ತೋದಾಗಿರ್ಬೋದು, ಕೆರೆ ಹೂಳೆತ್ತದಾಗಿರ್ಬೋದು ಅಥವಾ ಕೃಷಿ ಹೊಂಡ ಆಗಿರ್ಬೋದು, ಕಲ್ಯಾಣಿ ಅಭಿವೃದ್ಧಿ ಆಗಿರ್ಬೋದು, ನಾಲಾ ಹೂಳೆತ್ತದಾಗಿರ್ಬೋದು, ಕಾಲುವೆ ಹೂಳೆತ್ತದಾಗಿರ್ಬೋದು, ಮತ್ತು ವೈಯಕ್ತಿಕ ಕಾಮಗಾರಿಗಳಾಗಿರ್ಬೋದು, ಅಂಥ ಕಾಮಗಾರಿಗಳನ್ನು ತೆಗೆದುಕೊಳ್ಳಬೇಕಂದ್ರೆ ಸರ್ಕಾರದ ನಿರ್ದೇಶನ ಇರ್ತದೆ. ಅದರಲ್ಲಿ ಸಹ ಇಲ್ಲಿ ಮೇಲ್ಸ್ತರದ ಮಣ್ಣು ಮತ್ತು ನೀರು ಮತ್ತು ಕಾಮಗಾರಿಗಳಲ್ಲಿ ದಿಬ್ಬದಿಂದ ಒಂದು ಕಡಿಮೆ ದಿಬ್ಬದಿಂದ ಅಂತ ಒಂದು ಪ್ರಾಜೆಕ್ಟ್ ಇದೆ. ಅಂದರೆ ಒಂದು ಬೆಟ್ಟದಿಂದಂತ ನಾವು ಬೆಟ್ಟದ ಆ ತಪ್ಪಲಿನಲ್ಲಿ ನಾವೇನಾದರೂ ಕಾಮಗಾರಿಗಳು ತಗೊಂಡ್ರೆ ಮೊದಲನೇದಾಗಿ ಬೆಟ್ಟದ ತುದಿಯಲ್ಲಿ ಕಾಮಗಾರಿಗಳು ತಗೋಬೇಕು. ನೆಕ್ಸ್ಟ್ ತದನಂತರ ಅಲ್ಲೆಲ್ಲ ಕೆಲಸ ಮುಗಿದ ನಂತರ ಬೆಟ್ಟದ ಮಧ್ಯದಲ್ಲಿ, ಆಮೇಲೆ ತಳ ಹಂತದಲ್ಲಿ, ಈ ರೀತಿಯಾಗಿ ಮೂರು ಸ್ತರದಲ್ಲಿ ಕಾಮಗಾರಿಗಳೆಲ್ಲ ತಗೋಬೇಕು ಅಂತೇಳಿ ಸರ್ಕಾರದ ನಿರ್ದೇಶನ ಇರ್ತದೆ. ಆದರೆ ಕೆಲವು ಸಂದರ್ಭದಲ್ಲಿ ಏನು ಸಮಸ್ಯೆ ಆಗುತ್ತೆ, ನಾವು ಅದೇ ರೀತಿಯಾಗಿ ಅನುಷ್ಠಾನ ಮಾಡ್ಬೇಕಂತ ಗ್ರಾಮ ಪಂಚಾಯತಿಯಿಂದ ಪ್ರಯತ್ನ ಪಟ್ಟರು ಸಹ ಕೂಲಿಕಾರದ ಡಿಮ್ಯಾಂಡ್ ಏನು ಬರ್ತಂದ್ರೆ, ಸರ್ ಫಸ್ಟ್ ಇಲ್ಲಿ ಕೆಲಸ ಇದೆ, ಫಸ್ಟ್ ಇಲ್ಲಿ ಹತ್ರ ಇರೋದು ಕೊಡಿ, ನಮಗೆಲ್ಲೋ ದೂರ ಇರೋದು ಕೊಟ್ಟರೆ ನಮಗೆ ಹೋಗಿ ಬರೋದಕ್ಕೆ ಕಷ್ಟ ಆಗತ್ತಂತೆ ಅವ್ರು ಹೇಳ್ತಾರೆ. ಅದನ್ನು ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ಮನವೊಲಿಸಿ ಕೆಲಸ ಕೊಡೋದ್ರ ಜೊತೆಗೆ ಸೈಂಟಿಫಿಕ್ ಆಗಿ ನಾವು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗುವ ರೀತಿಯಲ್ಲಿ ನಾವು ಇಂಥ ಕೆಲಸಗಳನ್ನು ಕೊಡಬೇಕಾಗತ್ತೆ. ಈಗ ಆಲ್ರೆಡಿ ಹೇಳ್ದಂಗೆ ಕೃಷಿ ಇಲಾಖೆಯಿಂದ ಸಹ ಕೆಲಸ ಆಗುತ್ತೆ, ಜೊತೆಗೆ ತೋಟಗಾರಿಕೆ ಇಲಾಖೆಯಿಂದ ಮತ್ತು ಅರಣ್ಯ ಇಲಾಖೆಯಿಂದ ಸಹ ನಾವು ಕೆಲಸಗಳನ್ನು ಮಾಡ್ತಾಯಿದ್ವಿ. ಅದನ್ನು ಹೆಚ್ಚು ಒತ್ತಡ ಇದ್ದ ಸಂದರ್ಭದಲ್ಲಿ ಸಹ ನಾವು ಯಾವ ರೀತಿಯಾಗಿ ಅವರಿಗೆ ಕೆಲಸವನ್ನು ನಾವು ಗ್ರಾಮ ಪಂಚಾಯತಿಯಿಂದ ಇವರಿಗೆ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳಿದರೆ ಅವರು ಫಾರಂ ಸಿಕ್ಸ್ ತೊಗೊಂಡು ಆ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಜೀವ ಅದೇ ಗ್ರಾಮ ಪಂಚಾಯತಿಯ ವೈಯಕ್ತಿಕ ಕಾಮಗಾರಿಗಳಲ್ಲಿ ಕೃಷಿ ಹೇಳಿದಲ್ಲ, ಕುರಿ ದನದ ಕೊಟ್ಟಿಗೆ, ಕೃಷಿ ಹೊಂಡ, ಬದು ನಿರ್ಮಾಣ, ಕೋಳಿ ಶೆಡ್ಡು, ಬಹುವಾರ್ಷಿಕ ಮೇವು, ವೈಯಕ್ತಿಕ ತೋಟ, ಇಂಗುಗುಂಡಿ, ಕಾಂಪೋಸ್ಟ್ ಪಿಟ್ಟು ಇವೆಲ್ಲವನ್ನು ಸಹ ತೆಗೆದುಕೊಳ್ಳೋಕೆ ಅವಕಾಶ ಇರ್ತದೆ. ಮೊದಲನೇದಾಗಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಆ ಪಾಂಪ್ಲೆಟನ್ನು ಸಹ ನಮ್ಮ ಗ್ರಾ ಜಿಲ್ಲಾ ಪಂಚಾಯತಿ ವತಿಯಿಂದ ತಮಗೆ ಕೊಡ್ತಿ ಕೊಟ್ಟಿದ್ದಾರೆ ಆಲ್ರೆಡಿ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಹ ಲಭ್ಯ ಇರ್ತದೆ, ಮತ್ತೊಮ್ಮೆ ಕೊಡೋ ವ್ಯವಸ್ಥೆ ಆಗುತ್ತೆ. ಅದನ್ನು ತಾವು ನಿಮ್ಮ ನಿಮ್ಮ ನೀವು ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಿಮ್ಮ ಬಂಧು ಮಿತ್ರರು ಫಸ್ಟಿಗೆ ಅವ್ರಿಗೆ ಮಾಹಿತಿ ನೀಡಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನರೇಗಾ ಯೋಜನೆ ವೈಯಕ್ತಿಕ ಕಾಮಗಾರಿಗಳು ಆಗುವ ರೀತಿಯಲ್ಲಿ ಕೆಲಸ ನಿರ್ವಹಿಸಬೇಕಂತೇಳಿ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಮತ್ತೇನಾದ್ರು ಇದೆಯಾ? ಇಷ್ಟು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ವಿಷಯಗಳು ಇಲ್ಲಿ ಮಂಡನೆಯಾಗಿದೆ. ಈಗ ಸಿ ಒ ಸರ್ ಹೇಳಿದಂಗೆ ಏನಾದರೂ ನರೇಗಾ ಯೋಜನೆಗೆ ಅನುಷ್ಠಾನವಾಗುವ ಸಂದರ್ಭದಲ್ಲಿ.